ನಿಜವಾಗ್ಲು ನಿಮ್ಮ ಅಲ್ವಾ ನಿಮ್ಮನ್ನ ಈ ರೀತಿ ನೋಡಿರೋದು ನಮ್ಮೆಲ್ರಿಗೂ ಖುಷಿ ಇದೆ ಥ್ಯಾಂಕ್ ಯು ಸೋ ಮಚ್ ಶ್ರೀರಾಜ್ ಸರ್ ಫಾರ್ ದಿಸ್ ಅಮೇಝಿಂಗ್ ನೀವು ಡ್ಯಾನ್ಸ್ ಮಾಡಿದೀರ ಅನ್ನೋದಕ್ಕೆ ನೋಡಿ ಆಹಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ಬಾಬಣ್ಣಂಗೆ ಜೈ ಹಾಂ ನಮಸ್ಕಾರ ಮೈ ಕೊಟ್ಬಿಟ್ರೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ಬಟ್ ತುಂಬಾ ತುಂಬಾ ಖುಷಿ ಇದೆ ಪಾ ಪ್ರೊಡಕ್ಷನ ಮೊದಲನೆಯ ಸಿನಿಮಾಗೆ ನಾನು ಒಂದು ಭಾಗ ಆಗಿದ್ದೀನಿ ನನ್ನನ್ನು ಭಾಗ ಮಾಡಿದ್ದಕ್ಕೆ ಅಮ್ಮಂಗೆ ನಾನು ಯು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಹಿಟ್ಟಾಗಿ ಮೊದಲನೇ ನಿರ್ದೇಶಕರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ ನಂತರದ ಕಲಾವಿದರಿಗೆ ಹೇಗೆ ಅವಕಾಶ ಕೊಟ್ಟಿದ್ದೀರೋ ಮುಂದೆ ಹಂಗಾಗಲಿ ಅನ್ನೋದು ನನ್ನ ಹಾರೈಕೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳೇ ಹೇಳ್ತೀನಮ್ಮ ಹಾಗೆ ನಮ್ಮ ನಾನು ಈ ಥರದ ಪಾತ್ರನ ಮಾಡ್ತೀನಿ ಅಥವಾ ಹಿಂಗೆ ಕುಣಿಯೋದು ಸ್ವಲ್ಪ ನನಗೆ ಮುಂಚೂರ್ಗ ಮುಜುಗ್ರ ಥರದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀರಾಜ್ ಸರ್ಗೆ ನಾನು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ಅವರ ತಂಡ ಇಡೀ ನಿರ್ದೇಶಕರ ತಂಡ ಹಾಗೆ ಡಿ ಒ ಪಿ ಕಾರ್ತಿಕ್ ಅವರು ಅಭಿನಂದನ್ ಕಶ್ಯಪ್ಪು ವಿಕಾಸ್ ವಸಿಷ್ಠ ಅವರು ಆಮೇಲೆ ನಾವೇನೇ ಮಾಡಿದ್ರು ಅದನ್ನು ನಾವೇನು ಮಾತಾಡಿದ್ರು ಅದು ಡ ಡೈಲಾಗ್ ಬರೆಯೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ರಘು ಸರ್ಗು ನಾನು ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ರಘು ಸರ್ಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಇನ್ನು ಆಕ್ಟ್ರೆಸ್ ರಾಜೇಶ್ ನಟರಂಗ ಸರ್ ಇದ್ದಾರೆ ನಾನು ತುಂಬ ಇಷ್ಟಪಡುವ ನಟ ರಘು ರಾಮ್ ಕೊಪ್ಪ ತುಂಬ ಜನ ಇದ್ದಾರೆ ಈಗ ಆಲ್ ಆಗ್ಲೇ ಹೇಳ್ತಾ ಇದ್ರು ಸವೀರಾ ಅವರು ಕಾವ್ಯ ಮತ್ತು ಪೃಥ್ವಿ ಕೆಮಿಸ್ಟ್ರಿ ಈ ಪಿಕ್ಚರಲ್ಲಿ ನಂದು ಪೃಥ್ವಿಯವ್ರದ್ದು ಕೆಮಿಸ್ಟ್ರಿ ಫಿಸಿಕ್ಸ್ ಬಯಾಲಜಿ ಎಲ್ಲ ಆಗಿದೆ ಸೊ ಪೃಥ್ವಿಯವರಿಗೆ ಥ್ಯಾಂಕ್ಸ್ ಇರೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನಮಗಿಬ್ರು ನಾವೇನೋ ಮಾಡಿದ್ದೀವಿ ಅಂದರೆ ಅದಕ್ಕೆ ಕಾವ್ಯ ಅವರ ಆಶೀರ್ವಾದ ಭಾಳ ನನಗೆ ಮುಖ್ಯ ಆಗಿದೆ ಸೊ ಕಾವ್ಯ ಅವರಿಗೆ ನಾನು ಥ್ಯಾಂಕ್ಸ್ ಇರೋದಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾ ಹೆಚ್ಚು ಹೆಚ್ಚು ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ ಎಲ್ಲರೂ ಇದ್ದಾರೆ ನಾನು ಮೊನ್ನೆ ನನ್ನ ಮಲನ ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗಿದ್ದೆ ಅಲ್ಲಿ ಕೇಳ್ತಾಯಿದ್ರು ನೀವು ತಾಯಿ ಅವ್ರ ಪಿಕ್ಚರ್ ಪಿಚ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀರಲ್ಲ ಅಂತ ಸೊ ಅದು ಪಬ್ಲಿಸಿಟಿ ಆಗ್ತಾ ಇದೆ ಅನ್ನೋದಕ್ಕೆ ಅದೇ ಒಂದು ಇದು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪೋದಕ್ಕೆ ಮಾಧ್ಯಮದವರ ಅವಶ್ಯಕತೆ ನಮಗೆ ಅತ್ಯಗತ್ಯ ನೀವು ಇಷ್ಟು ಜನ ಬಂದಿದ್ದೀರಾ ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಹಾಗೆ ಪ್ರತಿ ಸಿನಿಮಾದ ಕಾರ್ಯಕ್ರಮದಲ್ಲಿ ಶಮೀರ ಅವರಾಗಲಿ ಅಥವಾ ಅನುಶ್ರೀ ಮೇಡಮ್ ಆಗಲಿ ಅದು ತಮ್ಮದೇ ಸಿನಿಮಾ ಅಂದ್ಕೊಂಡು ಅವರು ಅದನ್ನು ಇದನ್ನು ಎಪ್ಲಿಸಿಟಿ ಮಾಡೋದಕ್ಕೆ ಅಷ್ಟೇ ಕೆಲಸನ ಆನೆಸ್ಟಾಗಿ ಮಾಡ್ತಾರೆ ಅವರಿಗೂ ಕೂಡ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್